ಹಾಯ್ ಹಲೋ ನಮಸ್ಕಾರ ದೇವರು, ನಾವು ಹೊಂಟೇವ್ರಿ ಇವತ್ತ ತಿರುಪತಿ ತಿರುಮಲನ ದರ್ಶನಕ್ಕೆ. ಬರ್ರಿ, ನಮ್ಮ ಜರ್ನಿ ಹೆಂಗಿರ್ತತ್ ನಿಮಗೆ ತೋರಿಸ್ತೇವ್ರಿ.
ಅಣ್ಣಾಜಿ ಹಾಯ್ ಹಾಯ್, ರಾಧೆ ರಾಧೆ ರಾಧೇ ರಾಧೆ. ನಾವೀಗ ಹೊಂಟೇವ್ರಿ ಹುಬ್ಳಿದಿಂದ, ಸಾರಿ ಹಾ ಗದಗದಿಂದ ತಿರುಪತಿ. ಫುಲ್ ಮಳಿ ಬರತೈತಿ, ಎಂಜಾಯ್ಮೆಂಟ್ ಐತಿ, ಬಟ್ ತಣ್ಣನೆ ವಾತಾವರಣ. ಅಮ್ಮೋ ತುಂಬಾ ತಣ್ಣನೆ ವಾತಾವರಣ ಐತಿ. ಮಳೆಯಲ್ಲಿ ಜೊತೆಯಲ್ಲಿ ಪಯಣನ ಅಣ್ಣ.
ಈ ಟ್ರೈನ್ ಜರ್ನಿ ನನಗಂತ್ರ ಮಜಾ ಬತ್ರಿ. ಯಾಕಂದ್ರೆ ಹೊರಗಿನ ನೇಚರ್ ನೋಡ್ಕೋತ, ಒಳಗೆ ಟ್ರೈನ್ ಒಳಗೆ ಮಜಾ ಮಾಡ್ಕೋತ ಹೊಂಟಿವ್ರಿ. ಯಾ ಬೆಳಗ್ಗೆ ಎಂಟು ಗಂಟೆ ಸಮಥಿಂಗ್ ನಾವು ತಿರುಪತಿ ಊರಿಗೆ ಮುಟ್ಟಿದೇವ್ರಿ. ಯಾಕಪ್ಪ ಅಂದ್ರೆ ಸ್ವಲ್ಪ ಟ್ರೈನ್ ಲೇಟ್ ಐತ್ರಿ. I think ಏಳು ಒಟ್ಟಿಗೆ ಮುಟ್ಬೇಕಿತ್ರಿ ಅದು. ಸ್ವಲ್ಪ ಆ ಕಡೆ ಈ ಕಡೆ ಟ್ರೈನ್ ಲೇಟಾಗಿ ನಾವೊಂದು ಸಮಥಿಂಗ್ ಒಂದು ಎಂಟು ಗಂಟೆ ಅದು ಮುಟ್ಟಿದೇವ್ರಿ. ಇಲ್ಲಿದಿಂದ ನಾವು ತಿರುಮಲಕ್ಕೆ ಹೋಗ್ಬೇಕಿತ್ತು ರೀ. ಅದು ಒಂದು ಸ್ವಲ್ಪ ಅಲ್ಲಿ ಗಾಡಿ ಗಿಡಿ ಸ್ವಲ್ಪ ಭಾಳ ರೇಟ್ ಭಾಳ ಹೇಳತ್ತರು. ನಾವು ಸ್ವಲ್ಪ ಆ ಕಡೆ ಈ ಕಡೆ ವಿಚಾರ ಮಾಡ್ಕೊಂಡು ಹಂಗೆ ಹಿಂಗೆ ಮಾಡ್ಕೊಂಡು ಬಂದೇವ್ರಿ. ಬೆಳ ನೈಟ್ ಆಯ್ತು ನಮಗೆ ಮ್ಯಾಗ ರೂಮ್ ಸಿಗೋಟಿಗೆ. ಇಲ್ಲಿ ನೈಟ್ ನೈಟ್ ವಿಷನ್ ನೋಡ್ರಿ ಹೆಂಗೈತಿ. ಫುಲ್ಲ ನೈಟೆಲ್ಲ ತಿರ್ಗ್ಯಾಡ್ದೇವ್ರಿ ಸ್ವಲ್ಪ ಆ ಕಡೆ ಈ ಕಡೆ ತಿರ್ಗ್ಯಾಡಿ. ಅಂದ್ರೆ ನಾವು ನೈಟ್ ದರ್ಶನ ಮಾಡಿ ತೊಗೋಬೇಕಂತ ಪ್ಲ್ಯಾನ್ ಇತ್ತು. ನೈಟ್ ದರ್ಶನ ಸಿಗ್ಲಿಲ್ಲ ರೀ ನಮಗೆ. ಬೆಳಗ್ಗೆ ಹೋಗ್ಬೇಕಂತ ಒಂದು ಪ್ಲ್ಯಾನ್ ಮಾಡ್ದೇವ್ರಿ. ಇಲ್ಲಿದಿಂದ ನಾವು ದೇವ್ರಿಗೆ ಹೋಗ್ಬೇಕಂತ ಪ್ಲ್ಯಾನ್ ಹಾಕಿದೇವ್ರಿ. ಯಾಕಂದ್ರೆ ನೈಟ್ ಫುಲ್ ರಶ್ ಆಗಿತ್ತು ಅಂತಂದು ಬಿಡಲಿಲ್ಲ ರೀ. ಆಮ್ಯಾಗ ಏನು ಮಾಡಿದೆವು ಅಂದ್ರೆ ನಾವು ಸ್ವಲ್ಪ ಸುತ್ತಾಡ್ಲಕ್ಕೆ ಸ್ಟಾರ್ಟ್ ಮಾಡಿದೇವ್ರಿ ಇಲ್ಲಿ.
ನಾಮ ಗಿಮ ಹೊಡೆದಾರ ಫುಲ್. ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡೇವನಿಗೆ ಸದ್ಯ ನಂಗೆ ಮಾಡ್ಬಿಟ್ಟಾರ ನಮ್ಮ ಅಮ್ಮ.
ನೋಡ್ಕೊಂಡು ಹೋಗಿ ಕೆಳಗಡೆ.
ಫುಲ್
ನೈಟ್ ನಮಗೆ ದರ್ಶನ ಸಿಗಲಿಲ್ಲ ರೀ. ಹಾಗೆ ನಾವು ಬೆಳಗ್ಗೆ ಎದ್ದು ಆರು ಗಂಟೆಗೆ ಪಾಳಕ್ಕೆ ನಿಂತು ದರ್ಶನ ಮುಗಿಸ್ಕೊಂಡು ಹೊರಗೆ ಬಂದು ಸುತ್ತಾಡ್ಲಕ್ಕೆ ಬಂದೇವ್ರಿ. ಸ್ವಲ್ಪ ಆ ಕಡೆ ಈ ಕಡೆ ಸುತ್ತಾಡಿ ನೋಡ್ಕೋಬೇಕಂತ ಬಂದೇವ್ರಿ. ಹಾಗೆ ತಿರುಪತಿ ಉಂಡಿ ತೊಗೋಬೇಕಂತ ಪ್ಲ್ಯಾನ್ ಹಾಕಿದೇವ್ರಿ.
ಆ ಮಸ್ತ್ ಕಾಣ್ತದ ಒಳಗ.
ನಾವು ತಿರುಪತಿ ಒಳಗೆ.
ಇಲ್ಲಿಂದ ನಾವು ದೇವಸ್ಥಾನ ಮುಂದಿನ ಭಾಗಕ್ಕೆ ಹೊಂಟಿದೇವ್ರಿ. ಯಾಕಂದ್ರೆ ನಮ್ಮ ದರ್ಶನ ಆದ ಬಳಿಕ ನಾವು ದೇವಸ್ಥಾನ ಮುಂದಿನ ಭಾಗ ನೋಡಿರಲಿಲ್ಲ, ಅಂದ್ರೆ ಮುಂದೆ ಕೂತದು ಕೂತಿದ್ದಿಲ್ಲ. ಯಾಕಂದ್ರೆ ದರ್ಶನ ಮುಗಿಸ್ಕೊಂಡು ಸೀದಾ ರೂಮಿಗೆ ಹೋಗಿ ಜಳಕ ಮಾಡಿ ಮತ್ತು ಹೊಳ್ಳಿ ಬಂದಿದ್ದೇವೆ ರೀ. ಯಾಕಂದ್ರೆ ದರ್ಶನ ನಮ್ಗೆ ರಾತ್ರಿ ಹನ್ನೆರಡು ಸಮಥಿಂಗ್ ಸಿಕ್ಕಿತ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಯ್ತು ರೀ ನಮಗೆ. ಅದನ್ನು ಮುಗಿಸ್ಕೊಂಡು ನಾವು ಬೆಳ ಬೆಳಗ್ಗೆ ಎದ್ದು ಇಲ್ಲಿ ದೇವಸ್ಥಾನ ಮುಂದೆ ನೋಡ್ಬೇಕಂತ ಬರಾತಿದ್ದೇವೆ ರೀ. ತಮ್ರಿ ನಿಮಗೆ ತೋರಿಸ್ತೀನಿ ಮುಂದಿನ ದೇವಸ್ಥಾನ ಹೆಂಗೈತೆ ಅಂತ ನೋಡಿದ್ರೆ ನೀವು ಖುಷಿ ಪಡ್ತೀರಿ. ಯಾಕಂದ್ರೆ ನಾವು ಒಳಗಂತ್ರ ಕ್ಯಾಮ್ರಾ ಬಿಡೋದಿಲ್ಲ ರೀ ದೇವ್ರನ್ನ ತೋರ್ಸಕ್ಕೆ. ನಿಮಗೆ ಇಲ್ಲೇ ಮುಂದಿನ ದರ್ಶನ ತೋರಿಸ್ತೀನಿ ನೋಡ್ರಿ.
ಏನ್ ಗೊತ್ತಾ ನ್ಯಾಮ ಹಚ್ಕೊಂಡ್ಬಿಟ್ರಿ. ಗೋವಿಂದ ಗೋವಿಂದ. ಮೇಡ ನ್ಯಾಮ ತೋರಿಸ್ರಿ. ಹಾಯ್ ಗೋವಿಂದ ಗೋವಿಂದ. ಎಂಜಾಯ್ಮೆಂಟ್.
ತೋರಿಸ್ತೇನೆ ಒಂದೇ ನಿಮಿಷ.
ತಿರುಪತಿ.
ಇಲ್ಲಿ ಮುಂದೆ ಬಂದು ನೋಡಿದ್ರೆ ತಿರುಪತಿ ದೇವಸ್ಥಾನ ಮಸ್ತ್ ಕಾಣಿಸತ್ತೆ ರೀ. ಹಾಗೆ ನಾವು ಇಲ್ಲಿ ತಿರುಪತಿ ಲಾಡು ತೊಗೊಂಬರ್ಬೇಕತ್ತ ಒಳಗೆ ಹೋದೇವ್ರಿ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಸ್ವಲ್ಪ ಗಾರ್ಡನ್ ಗಿಡನ್ ಮಸ್ತ್ ಮಾಡ್ಯಾರ. ಇಲ್ಲೆಲ್ಲ ಸ್ವಲ್ಪ ಈ ಸೈಡ್ ಸ್ಥಾನದ ಜಾಗ ಮಾಡ್ಯಾರ, ಮಸ್ತ್ ಐತ್ರಿ ಇಲ್ಲೆಲ್ಲ. ನನಗಂತ್ರ ಭಾಳ ಇಷ್ಟ ಐತ್ರಿ ತಿರುಪತಿ ದೇವ್ರ. ನನಗೆ ಇನ್ನೊಂದು ಸಲ ಹೋಗ್ಬೇಕಂತ ಅನಿಸ್ಲತ್ತೈತ್ರಿ. ನಿಮಗೆ ಯಾರಿಗ್ರಿ ಹೋಗ್ಬೇಕಿತ್ತಂತಂದ್ರೆ ಹೋಗ್ರಿ, ತಿರುಪತಿ ದೇವಸ್ಥಾನ ದರ್ಶನ ಮಾಡ್ಕೋರಿ. ಬರ್ತೀವ್ರಿ.
ಇಲ್ಲಿಗೆ ನಮ್ಮ ಮಿನಿ ಬ್ಲಾಗ್ ಮುಕ್ತಾಯ ಆಯಿತು. ನೋಡ್ರಿ, ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಬರ್ತೀವ್ರಿ.